ಶ್ರೀ ಕ್ಷೇತ್ರ ಸೌತಡ್ಕ ಮಹಾಗಣಪತಿ ದೇವಸ್ಥಾನ ಸಂರಕ್ಷಣಾ ವೇದಿಕೆ ಇತ್ತೀಚೆಗೆ ರಚನೆಯಾಗಿದೆ. ದೇವಸ್ಥಾನದ ಜಮೀನುಗಳನ್ನು ಬೇರೆ ಖಾಸಗಿಯವರು ಸ್ವಾಧೀನಪಡಿಸಿಕೊಂಡು ದೇಗುಲಕ್ಕೆ ವಂಚನೆ ಆಗ್ತಾ ಇದೆ. ಇದನ್ನು ಉಳಿಸಿಕೊಂಡು ದೇವಸ್ಥಾನಕ್ಕೆ ಸಿಗುವಂತೆ ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಈ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಹೋರಾಟಗಳು ಪ್ರಾರಂಭ ಆಗಿ ಇತ್ತೀಚೆಗೆ ನವೆಂಬರ್ 5 ತಾರೀಕಿಗೆ ಮಂಗಳೂರಿನಲ್ಲಿ ವೇದಿಕೆ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಲಾಗಿತ್ತು. ಇದಕ್ಕೆ ಉತ್ತರಿಸುವಂತಹ ರೀತಿಯಲ್ಲಿ, ಪ್ರತಿಕ್ರಿಯೆ ಕೊಡುವಂತಹ ರೀತಿಯಲ್ಲಿ ಈ ದಿನ ಅಂದರೆ 7ನೇ ತಾರೀಕಿಗೆ ಶ್ರೀ ಮಹಾಗಣಪತಿ ಸೇವಾ ಟ್ರಸ್ಟ್ನವರು ಬೆಳ್ತಂಗಡಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಕೆಲವು ವಿಚಾರಗಳನ್ನು ಮುಂದಿಟ್ಟಿದ್ದಾರೆ. ಆದರೆ ಅದು ಎಲ್ಲವೂ ಕೂಡ ಗೊಂದಲದ ಗೂಡಾಗಿರುವಂಥದ್ದು ನಮಗೆ ಮನದಟ್ಟಾಗಿದೆ. ಮೊದಲನೇದಾಗಿ ಅವರು ಹೇಳ್ತಾ ಇದ್ದಾರೆ, ಶ್ರೀ ಮಹಾಗಣಪತಿ ಸೇವಾ ಟ್ರಸ್ಟ್ ದೇವಸ್ಥಾನಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ, ನಮ್ಮದು ಪ್ರತ್ಯೇಕ ಅಂತೇಳಿ. ಮತ್ತು ವೇದಿಕೆ ಏನು ಆರೋಪ ಮಾಡಿದೆ ಅದೇ ಅಲ್ಲ, ಅವರು ದೇವಸ್ಥಾನದ ಸುಪರ್ದಿಯಲ್ಲಿರುವಂತಹ ಟ್ರಸ್ಟನ್ನು, ದೇವಸ್ಥಾನಕ್ಕೆ ಬೇಕಾಗಿ ರಚನೆ ಆದಂತಹ ಟ್ರಸ್ಟನ್ನು ಪ್ರತ್ಯೇಕಗೊಳಿಸಿದ್ದಾರೆ. ಆ ನಂತರ ಅದಕ್ಕೆ ದೇವಸ್ಥಾನಕ್ಕೆ ಬರುವಂತಹ ಆದಾಯಗಳನ್ನು ಅವರು ಟ್ರಸ್ಟಿನ ಖಾತೆಗೆ ಜಮಾ ಮಾಡ್ತಿದ್ದಾರೆ. ಇದು ತಪ್ಪು, ಅದು ದೇಗುಲಕ್ಕೆ ಸೇರಬೇಕಾದಂಥದ್ದು ಹೇಳುವಂಥದ್ದನ್ನೇ ಟ್ರಸ್ಟ್ ಹೋರಾಟದ ವೇದಿಕೆ ಕೂಡ ಆರೋಪ ಮಾಡಿದಂಥದ್ದು. ಆದರೆ ಅವರು ಅದನ್ನು ಬಹಿರಂಗವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಒಪ್ಪಿಕೊಂಡಿದ್ದಾರೆ. ಮತ್ತೊಂದು ಕಡೆ ಹೇಳ್ತಾರೆ, ನಾವು ಜಮೀನಿನ ಖರೀದಿಯ ಸಾಲವನ್ನು 2009ರ ನಂತರ ಟ್ರಸ್ಟ್ ಆದ್ಯ 2009ರಲ್ಲಿ ಮರುಪಾವತಿ ಮಾಡಿದ್ದೇವೆ ಅಂತ ಹೇಳ್ತಾರೆ. ಆದರೆ ಜಮೀನಿಗಾಗಿ ಮಾಡಿದಂತಹ ಸಾಲವನ್ನು 2004ರಲ್ಲಿ ಖರೀದಿ ಮಾಡಿದ್ದು, ಸಾಲ ಮಾಡಿದ್ದು, ಕೇವಲ 2 ವರ್ಷದ ಒಳಗಡೆ ಅದು ಸಾಲ ಭಕ್ತರ ದೇಣಿಗೆಯಿಂದ ಮರುಪಾವತಿ ಮಾಡಲಾಗಿ ಸಾಲ ಮುಕ್ತ ಆಗೇ ಆಗಿರ್ತದೆ. ಆನಂತರ ಅವರು ಪುನಃ ಯಾವ ಭೂಮಿಯ ಖರೀದಿಗೆ ಸಾಲ ಮಾಡಿದ್ದು ಅಂತ ಹೇಳುವ ಬಗ್ಗೆ ಸ್ಪಷ್ಟತೆ ಇಲ್ಲ. ಅದೇ ಅವರು ಮುಂದುವರೆದು ಮತ್ತೊಂದು ಕಡೆ ಹೇಳ್ತಾರೆ, ನಾವು ಸಾಲ ಮಾಡಿದ್ದು ಅಂಗಡಿ ಕಟ್ಟಡ ಕಟ್ಟಲಿಕ್ಕೋಸ್ಕರ ಅಂತ ಹೇಳ್ತಾರೆ. ಆದರೆ ಅಂಗಡಿ ಕಟ್ಟಡಗಳು ಅದಕ್ಕಿಂತ ಮೊದಲೇ ಅಲ್ಲಿ ದೇವಸ್ಥಾನದ ದುಡ್ಡಲ್ಲಿ ಕಟ್ಟಿ ಆಗಿದೆ. ಆದ್ರಿಂದ ಯಾವುದೇ ರೀತಿಯ ಸ್ಪಷ್ಟತೆ ಇಲ್ಲದ ಸ್ಪಷ್ಟೀಕರಣವನ್ನು ಅವರು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಹೇಳ್ತಾರೆ, 2004ರಿಂದ 2009ರ ತನಕದಂತಹ ಈ ಜಮೀನು ಖರೀದಿ ವ್ಯವಹಾರಗಳು ಅದರಲ್ಲಿ ಅವ್ಯವಹಾರ ಆಗಿರ್ಬೋದು, ನಮಗೆ ಗೊತ್ತಿಲ್ಲ, ನಾವು 2009ರಲ್ಲಿ ಹುಟ್ಟಿಕೊಂಡದ್ದು ಅಂತೇಳಿ. ಹಾಗಾದ್ರೆ ಈ ವ್ಯವಹಾರವೋ ಅವ್ಯವಹಾರವೋ ಅಂತ ಹೇಳುವಂತಹ ಯಾವುದೇ ಪರಿಶೀಲನೆ ಕೂಡ ಮಾಡದೆ ಅವರು ಯಾವ ಆಧಾರದಲ್ಲಿ ಆ ಜಮೀನು ಖರೀದಿಯ ಸಾಲವನ್ನು ಕಟ್ಟಿದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ? ಇದು ಕೂಡ ಪ್ರಶ್ನಾರ್ಹ ಆಗಿದೆ. ಮತ್ತೊಂದು ಕಡೆ ಅವರು ಹೇಳ್ತಾರೆ, ನಮಗೆ ಇಲ್ಲೊಂದು ಶಾಲೆ ಬೇಕಾಗಿತ್ತು, ಆದರೆ ಶಾಲೆ ಕಟ್ಟಲಿಕ್ಕೆ ಕೋಟಿಗಟ್ಟಲೆ ಹಣ ಬೇಕು, ನಮ್ಮಲ್ಲಿ ದುಡ್ಡಿಲ್ಲ, ಅದಕ್ಕೋಸ್ಕರ ನಾವು ಈ ಟ್ರಸ್ಟಿನ ಸ್ವಾಧೀನ ಇರುವಂತಹ ಜಾಗವನ್ನು ಪುತ್ತೂರಿನ ವಿವೇಕಾನಂದ ಟ್ರಸ್ಟ್ಗೆ ಕೊಟ್ಟಿದ್ದೇವೆ ಅಂತೇಳಿ ಹೇಳ್ತಾರೆ. ಅದೇ ಅವರು ಮುಂದುವರೆದು ಮತ್ತೊಮ್ಮೆ ಹೇಳ್ತಾರೆ, ಅಂಗಡಿ ಕಟ್ಟಡಗಳ ಬಾಡಿಗೆಗಳನ್ನು ನಾವು ಜಾಸ್ತಿ ಮಾಡಿದ್ದೇವೆ, ಯಾಕೆ ಅಂತ ಹೇಳಿದ್ರೆ ನಮಗೆ ಶಾಲೆ ಕಟ್ಟಲಿಕ್ಕಿದೆ ಅಂತೇಳಿ. ಎರಡರಲ್ಲಿ ಯಾವುದು ಸತ್ಯ ಅಂತೇಳಿ ಅವರು ಇನ್ನೊಮ್ಮೆ ಸ್ಪಷ್ಟಪಡಿಸಬೇಕಾಗಿದೆ. ಮತ್ತೊಂದು, ಅವರು ಆರೋಪ ಮಾಡಿದಂಥದ್ದು ಅಥವಾ ಹೇಳಿಕೆ ಕೊಟ್ಟದಂಥದ್ದು, ಹುಂಡಿಯಿಂದ ಹಣ ತೆಗೆದು ಯಾವುದೇ ಜಮೀನು ಖರೀದಿ ಮಾಡಲಿಲ್ಲ ಅಂತೇಳಿ ಯಾರು ಹೇಳಿದ್ದಾರೆ ಅಂತೇಳಿ ಅವರಿಗೆ ಗೊತ್ತು. ನಾವು ಹೋರಾಟ ವೇದಿಕೆಯವರಂತೂ ತಪ್ಪಿ ಕೂಡ ಹುಂಡಿಯಿಂದ ಹಣ ತೆಗೆದು ಜಮೀನು ಖರೀದಿ ಅಂತ ಹೇಳಲೇ ಇಲ್ಲ. ಖಾಸಗಿ ಹೆಸರಲ್ಲಿ ಅವರ ಸ್ವಂತ ಜಮೀನುಗಳನ್ನು ಅಡವಿಟ್ಟು ಬ್ಯಾಂಕ್ ಸಾಲ ಮೂಲಕ ಖರೀದಿ ಮಾಡಿದೆ, ಆ ಸಾಲವನ್ನು ಭಕ್ತರು ಮರುಪಾವತಿ ಮಾಡಿದ್ದಾರೆ ಅಂತ ಹೇಳಿದಷ್ಟೇ ವಿನಃ ಹುಂಡಿಯಿಂದ ಹಣ ತೆಗೆದು ಜಮೀನು ಖರೀದಿ ಮಾಡಿದೆ ಅಂತೇಳಿ ಎಲ್ಲಿಯೂ ಹೇಳಿಲ್ಲ. ಅದನ್ನು ಅವರು ಕೂಡ ಹೇಳಿದ್ದಾರೆ, ಅದರಲ್ಲಿ ವಿಶೇಷ ಇಲ್ಲ. ಮತ್ತೊಂದು, ಅವರು ಹುಲ್ಲಿನ ಬಗ್ಗೆ ಪ್ರಸ್ತಾಪ ಮಾಡಿದರು. ಒಂದು ಕಡೆ ಹೇಳ್ತಾರೆ, ನಾವು ದೇವಸ್ಥಾನದ ಸಂಕಷ್ಟಗಳಿಗೆ ಬೇಕಾದ ವಿಚಾರಗಳಿಗೆ ಸಹಾಯ ಮಾಡ್ತಾ ಇದ್ದೇವೆ, ನಮ್ಮ ಟ್ರಸ್ಟ್ ಭಾರಿ ಹೆಲ್ಪ್ ಮಾಡ್ತಾ ಇದೆ ಅಂತೇಳಿ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ದೇವಸ್ಥಾನಕ್ಕೆ ಇರುವಂತಹ ಗೋಶಾಲೆ ಅದರ ಪಕ್ಕದಲ್ಲಿ ನಾವು ಹುಲ್ಲು ಬೆಳೆದಿದ್ದೆವು, ಅದನ್ನು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯವರು ಅದನ್ನು ಹುಲ್ಲು ಕೊಯ್ದು ಗೋಶಾಲೆಗೆ ಕೊಂಡೋಗ್ಲಿಕ್ಕೆ ಜನ ಮಾಡಲಿಲ್ಲ. ಯಾಕೆ ಅಂತ ಕೇಳಿದ್ರೆ ನಮಗೆ ಅದಕ್ಕೆ ಅವಕಾಶ ಇಲ್ಲ ಅಂತೇಳಿ ಅಧಿಕಾರಿಯವರು ಹೇಳಿದ್ದಾರೆ, ಆದ್ರಿಂದ ನಾವು ದೂರದ ಕಳೆಂಜದ ಗೋಶಾಲೆಗೆ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಇವರು ಇಷ್ಟೆಲ್ಲ ದೇವಸ್ಥಾನಕ್ಕೆ ಸಹಾಯ ಮಾಡುವಂತಹ ಟ್ರಸ್ಟ್ ಒಂದು ಇಬ್ಬರನ್ನು ಸಂಬಳ ಕೊಟ್ಟು ನೇಮಕ ಮಾಡಿ ಪಾಪ ಅಲ್ಲಿಯ ಗೋಮಾತೆಗಳಿಗೆ ಆಹಾರ ಹುಲ್ಲು ಕೊಡ್ಬೋದಿತ್ತಲ್ಲ. ಇದಕ್ಕೆ ಅವರಲ್ಲಿ ಯಾವುದೇ ಉತ್ತರ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಬರಲಿಲ್ಲ. ಆದ್ರಿಂದ ಇಡೀ ಅವರ ಇವತ್ತಿನ ಪತ್ರಿಕಾಗೋಷ್ಠಿ ಈ ಹೋರಾಟದ ದಾರಿಯನ್ನು ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಜನರನ್ನು ಮತ್ತೊಂದು ಕಡೆ ಯೋಚಿಸುವಂತೆ ಮಾಡುವಂಥ ರೀತಿಯಲ್ಲಿ ಇತ್ತೇ ವಿನಃ ಮತ್ತು ಅವರ ಪ್ರಯತ್ನಗಳಲ್ಲಿ ಅವರೇ ಗೊಂದಲಗಳನ್ನು ಸೃಷ್ಟಿಸಿ ಹುಟ್ಟುಹಾಕಿದ್ದಾರೆ ಅಂತ ಹೇಳುವಂಥದ್ದು ಸ್ಪಷ್ಟವಾಗಿದೆ. ಮತ್ತೊಂದು, ಅವರು ಪ್ರತಿ ವಿಚಾರದಲ್ಲೂ ಇದಕ್ಕೆ ಸಂಬಂಧಪಟ್ಟು ಮಾತಾಡುವಾಗ ಗಂಟೆ ಹಗರಣದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅದರ ಬಗ್ಗೆ ಅಧ್ಯಕ್ಷರು ವಿವರ ಕೊಡ್ತಾರೆ.
ಮಹಾಗಣಪತಿ ಸೇವಾ ಟ್ರಸ್ಟಿನವರ ಪತ್ರಿಕಾಗೋಷ್ಠಿಯಲ್ಲಿ ಗಂಟೆ ಹಗರಣದ ಬಗ್ಗೆ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಸದಸ್ಯರಾದಂಥ ಪುರಂದರ ಗೌಡರು ಪ್ರಶ್ನೆ ಮಾಡಿದರು. ದೇವಸ್ಥಾನದಲ್ಲಿ ಭಕ್ತಾದಿಗಳು ಗಂಟೆಗಳನ್ನು ಹರಕೆ ರೂಪದಲ್ಲಿ ಕಟ್ಟಿ ಅದು ಹೆಚ್ಚಾದಾಗ, ಸ್ಟಾಕ್ ರೂಮಲ್ಲಿ ಜಾಸ್ತಿ ಆದಾಗ ಅದನ್ನು ಸರ್ಕಾರದ ಕಾನೂನು ರೀತಿಯಲ್ಲಿ ವಿಲೇವಾರಿ ಮಾಡಿ ಅಂತ ಹೇಳಿ ನಮ್ಮ ಆಡಳಿತ ಸಮಿತಿಯ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳುವುದಷ್ಟೇ ನಮ್ಮ ಕೆಲಸ. ಉಳಿದ ಎಲ್ಲ ಕೆಲಸವನ್ನು ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿಯ ಜವಾಬ್ದಾರಿಯಾಗಿದೆ. ಅವರು ಈ ಬಗ್ಗೆ 7/1/2019ರಲ್ಲಿ ಈ ಹರಾಜನ್ನು ಈ ಪ್ರೊಕ್ಯೂರ್ಮೆಂಟ್ ಪೋರ್ಟಲ್ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮೂಲಕ ಈ ಟೆಂಡರನ್ನು ಹಾಕಿದ್ರು. ಆ ಪ್ರಕಾರ ಇಳಂತಿಲದ ರಿಫಾಯಿ ಟ್ರೇಡಿಂಗ್ ಕಂಪನಿಯವರು ಟೆಂಡರ್ ಹಾಕಿ ಪಡ್ಕೊಂಡಿದ್ದಾರೆ. ದೇವಸ್ಥಾನದಲ್ಲಿ ಬಂದ ಗಂಟೆಗಳನ್ನು ಪ್ರತಿ ತಿಂಗಳು ಬಿಚ್ಚಿಸಿ ತೂಕ ಮಾಡಿ ಅದರ ಸ್ಟಾಕನ್ನು ಬರೆಯುವ ಕೆಲಸ ದೇವಸ್ಥಾನದ ಸಿಬ್ಬಂದಿಗಳದ್ದು. ಅದನ್ನು ವಿಲೇವಾರಿ ಮಾಡುವ ಕೆಲಸವೂ ದೇವಸ್ಥಾನದ ಸಿಬ್ಬಂದಿಗಳದೇ ಆಗಿರುತ್ತದೆ. ಇದಕ್ಕೂ ಆಡಳಿತ ಮಂಡಳಿಗೂ ಯಾವುದೇ ಸಂಬಂಧ ಇರುವುದಿಲ್ಲ. ದೇವಸ್ಥಾನದ ಯಾವುದೇ ನಗದು ಹಾಗೂ ಇತರ ಸ್ವತ್ತುಗಳ ಬಗ್ಗೆ ಆಡಳಿತ ಮಂಡಳಿಗೆ ಯಾವುದೇ ರೀತಿಯ ಹಕ್ಕು ಇರುವುದಿಲ್ಲ. ಯಾವುದೇ ಖರೀದಿ ಅಥವಾ ಮಾರಾಟಕ್ಕೆ ಆಡಳಿತ ಮಂಡಳಿಯ ನಿರ್ಣಯ ಮಾತ್ರ ಸಾಕಾಗ್ತದೆ ಅಷ್ಟೇ, ಬೇರೆ ಯಾವುದೇ ರೀತಿಯ ಸಹಾಯ ಬೇಕಾಗುವುದಿಲ್ಲ. ಈ ಬಗ್ಗೆ ಮೊನ್ನೆ ನಡೆದಂತಹ ಪುತ್ತೂರು ವಿಶ್ವ ಹಿಂದೂ ಪರಿಷತ್ತಿನವರ ಒಂದು ಪ್ರತಿಭಟನಾ ಸಭೆ ಸೌತಡ್ಕದಲ್ಲಿ ನಡೆದಿತ್ತು. ಅಲ್ಲಿ ಕೂಡ ಅವರು ಈ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಗೆ ಯಾವುದೇ ಅಧಿಕಾರ ಇಲ್ಲ, ಎಲ್ಲ ಅಧಿಕಾರ ಕೂಡ ಸರ್ಕಾರದ್ದೇ ಆಗಿದೆ. ಇದು ತಪ್ಪಿ ದೇವಸ್ಥಾನದ ಆಡಳಿತ ಸರ್ಕಾರದ ಹಿಡಿತದಿಂದ ತೆಗೆದು ಜನಸಾಮಾನ್ಯ ಭಕ್ತರಿಗೆ ಕೊಡಬೇಕು ಅಂತ ಹೇಳಿ ಅವರು ಹೋರಾಟವನ್ನು ಕೂಡ ಮಾಡಿದ್ದಾರೆ. ಅಲ್ಲದೆ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಿಗೆ ಆಗಲಿ ಸಮಿತಿಯ ಸದಸ್ಯರಿಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ ಎಂಬುದನ್ನು ಅವರೇ ಮೊನ್ನೆ ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ. ಈ ಗಂಟೆಯ ಕುರಿತು ಅವರು ನಮ್ಮ ತಾಲೂಕಿನ ಶಾಸಕರಿಗೆ ತಪ್ಪು ಮಾಹಿತಿ ನೀಡಿ, ಶಾಸಕರು ಈ ಬಗ್ಗೆ ವಿಧಾನಸಭೆಯಲ್ಲಿ ಪ್ರಶ್ನಿಸಿ ಸರ್ಕಾರದ ಮಟ್ಟದಲ್ಲಿ ತನಿಖೆ ಕೂಡ ಆಗಿದೆ. ಅದರ ಆಧಾರದಲ್ಲಿ ನಾವು ತಪ್ಪು ಮಾಡಿದರೆ ನಮ್ಮ ಮೇಲೆ ಈಗಾಗಲೇ ಶಿಕ್ಷೆ ವಿಧಿಸಲ್ಪಡುತ್ತಿತ್ತು. ಆದರೆ ಅದರಲ್ಲಿ ಯಾವುದೇ ನಮ್ಮ ಭಾಗವಹಿಸಿಕೆ ಇಲ್ಲದಿದ್ದರಿಂದ ನಮಗೆ ಯಾವುದೇ ರೀತಿಯ ತೊಂದರೆ ಆಗಿರುವುದಿಲ್ಲ. ಅಲ್ಲದೆ ಇವರು ತಪ್ಪು ಮಾಹಿತಿ ಕೊಟ್ಟು ನಮ್ಮ ಮೇಲೆ ವ್ಯರ್ಥ ಆರೋಪ ಮಾಡಿದ್ರಿಂದ ನಾವು ಕಾನತ್ತೂರು ದೇವಸ್ಥಾನಕ್ಕೆ ದೂರು ಕೊಟ್ಟಿದ್ದೆವು. ಅಲ್ಲಿಂದ ನಾವು ಪತ್ರಿಕಾಗೋಷ್ಠಿ ನಡೆಸಿ ಈ ಬಗ್ಗೆ ಸತ್ಯ ಪ್ರಮಾಣಕ್ಕೆ ಬರುವಂತೆ ಆಹ್ವಾನವನ್ನು ನಮ್ಮ ಮೇಲೆ ದೂರು ಕೊಟ್ಟವರಿಗೆ ನೀಡಿದ್ದೆವು. ಆದರೆ ಯಾರೂ ಕೂಡ ಬರಲಿಲ್ಲ. ನಾವು ಇವತ್ತಿಗೂ ಕೂಡ ಹೇಳ್ತೇವೆ, ಗಂಟೆಯ ಹಗರಣದಲ್ಲಿ ನಮ್ಮ ಯಾವುದೇ ಸಹಭಾಗಿತ್ವ ಇಲ್ಲ, ಅಂತಹ ಯಾವುದೇ ಪ್ರಕರಣ ನಡೆದಿಲ್ಲ. ಈ ಬಗ್ಗೆ ಇನ್ನೂ ಸಂಶಯ ಇದ್ದಲ್ಲಿ ನಮ್ಮ ಶಾಸಕರಾಗಲಿ ಅಥವಾ ನಮ್ಮ ಸಮಾಜದ ಮುಖಂಡರಾಗಲಿ ಯಾವ ಸ್ಥಳಕ್ಕೆ ಯಾವುದೇ ದೇವಸ್ಥಾನಕ್ಕೆ ಕರೆದರೂ ಕೂಡ ನಾವು ಬರಲಿಕ್ಕೆ ರೆಡಿ ಇದ್ದೇವೆ. ನಾವು ಅದರಲ್ಲಿ 1 ರೂಪಾಯಿಯೂ ವಂಚನೆ ಮಾಡಿಲ್ಲ ಅಂತ ಹೇಳುವುದನ್ನು ಪ್ರಮಾಣ ಮಾಡಲಿಕ್ಕೆ ಇನ್ನೂ ಕೂಡ ಸಿದ್ಧರಿದ್ದೇವೆ.
ದೇವಸ್ಥಾನಕ್ಕೂ ಟ್ರಸ್ಟಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಆದರೆ 2017ರವರೆಗೆ ದೇವಸ್ಥಾನಕ್ಕೆ ಇವರು ಗಂಟೆ ಹಣ್ಣುಕಾಯಿ ಅಂಗಡಿ ಮತ್ತು ಹೂವಿನ ಅಂಗಡಿಯ ಬಗ್ಗೆ 2 ವರ್ಷಕ್ಕೊಮ್ಮೆ ನಡೆಯುವ ಏಲಂನಲ್ಲಿ ಭಾಗವಹಿಸಿ ಆ ದುಡ್ಡು ದೇವಸ್ಥಾನಕ್ಕೆ ಸಂದಾಯವಾದ ಬಗ್ಗೆ ನಮ್ಮಲ್ಲಿ ದಾಖಲೆ ಇದೆ. ಈ ಹಣ್ಣುಕಾಯಿ ಅಂಗಡಿಗಳೆಲ್ಲವೂ ಈಗ ಟ್ರಸ್ಟಿನ ಜಾಗ ಅಂತ ಏನು ಹೇಳ್ತಾ ಇದ್ದಾರೆ, ಆ ಇರುವ ಕಟ್ಟಡದಲ್ಲೇ ದೇವಸ್ಥಾನದ ವತಿಯಿಂದ ಕಟ್ಟಲ್ಪಟ್ಟ ಕಟ್ಟಡದಲ್ಲಿ ಹಣ್ಣುಕಾಯಿ ಅಂಗಡಿ ಹಾಗೂ ಹೂವಿನ ಅಂಗಡಿ ನಡೆಯುತ್ತಾ ಇದ್ದುದು ಅಂತೇಳಿ ನಾವು ದೃಢಪಡಿಸ್ತೇವೆ.
ಸದ್ಯಕ್ಕೆ ಈ ಮಹಾಗಣಪತಿ ಸೇವಾ ಟ್ರಸ್ಟ್ನ ಸ್ವಾಧೀನದಲ್ಲಿರುವಂತಹ ಜಮೀನನ್ನು ಈ ಹಿಂದೆ ಸಮಾಜದ ಉಪಯೋಗಕ್ಕೋಸ್ಕರ ಖರೀದಿ ಮಾಡಲಾಗಿತ್ತು ಅಂತ ಹೇಳಿ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಒಬ್ಬರು ಹೇಳ್ತಾರೆ, ಮತ್ತೊಬ್ಬರು ಹೇಳ್ತಾರೆ ಇಲ್ಲ ಇದು ದೇವಸ್ಥಾನದ ಉಪಯೋಗಕ್ಕೆ ಖರೀದಿ ಮಾಡಿದ್ದು ಅಂತ ಹೇಳಿ. ಆದರೆ ಈ ಹಿಂದಿನ ಕಮಿಟಿಯ ನಿರ್ಣಯದ ದಾಖಲೆಗಳಲ್ಲಿ ಏನು ಹೇಳ್ತದೆ ಅಂತಂದ್ರೆ ಅದು ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನದ ಉಪಯೋಗಕ್ಕೆಂದೇ ಖರೀದಿ ಮಾಡಿದ ಜಮೀನು ಅಂತ ಹೇಳಿ ಅದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇದೆ. ಇಷ್ಟು ಅಲ್ಲದೆ ಅವರು ಇವತ್ತು ಹೇಳ್ತಾ ಇದ್ದಾರೆ ಈ ಟ್ರಸ್ಟಿಗೂ ದೇವಸ್ಥಾನಕ್ಕೂ ಯಾವುದೇ ಸಂಬಂಧ ಇಲ್ಲ, ಟ್ರಸ್ಟಿನಿಂದ ನಾವು ದೇವಸ್ಥಾನಕ್ಕೆ ಸಹಾಯ ಮಾಡಿರಬಹುದೇ ಹೊರತು ದೇವಸ್ಥಾನದಿಂದ ಟ್ರಸ್ಟಿಗೆ ಯಾವುದೇ ರೀತಿಯ ಸಹಾಯವನ್ನು ಪಡ್ಕೊಂಡದ್ದಿಲ್ಲ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಆದರೆ ಇದು ಈ ಊರಿನ ದೇವರ ಭಕ್ತಾದಿಗಳ ಒಂದು ಧಾರ್ಮಿಕ ಭಾವನೆಗೆ ಅತ್ಯಂತ ಧಕ್ಕೆಯನ್ನು ಉಂಟು ಮಾಡುವಂತಹ ವಿಚಾರ ಆಗಿದೆ. ಏಕಂ ವಿಷರಸೋ ಹಂತಿ ಶಸ್ತ್ರೇ ನೈಕಶ್ಚ ಹನ್ಯತೆ ಸ ಬಂಧು ರಾಷ್ಟ್ರಂ ರಾಜಾನಾಂ ಹಂತ್ಯೇಕೋ ಮಂತ್ರ ವಿಪ್ಲವ ಅಂತ ಹೇಳಿದರು. ಅಂತಂದ್ರೆ ಒಂದು ತೊಟ್ಟು ವಿಷ ಒಂದು ಬಾರಿಗೆ ಒಬ್ಬನು ಕುಡಿದರೆ ಅದು ಒಬ್ಬ ಸಾಯಬಹುದಂತೆ, ಒಂದು ಶಸ್ತ್ರದಿಂದ ಒಬ್ಬನಿಗೆ ಚುಚ್ಚಿದ್ರೆ ಆ ಶಸ್ತ್ರದಿಂದ ಆ ಕಾಲಕ್ಕೆ ಒಬ್ಬ ಸಾಯಬಹುದಂತೆ. ಆದರೆ ಒಂದು ಕೆಟ್ಟ ಮಂತ್ರಾಲೋಚನೆ, ಒಂದು ಕೆಟ್ಟ ನಿರ್ಧಾರಗಳು, ಒಂದು ಕೆಟ್ಟ ಆಲೋಚನೆಗಳು ಅದು ಆ ರಾಷ್ಟ್ರವನ್ನು ಆಳುವವರನ್ನು ಹಾಗೂ ಎಲ್ಲರನ್ನು ಕೂಡ ಸರ್ವನಾಶ ಮಾಡುವಂತಹ ಆಲೋಚನೆ ಅಂತ ಹೇಳ್ಬೋದು. ಈ ದೇವಸ್ಥಾನದಿಂದಲೇ ಹಣವನ್ನು ಪಡೆದು ಟ್ರಸ್ಟ್ ಬೆಳೆದದ್ದು ಹೇಳುವಂಥದ್ದು ಈ ಊರಿನಲ್ಲಿರುವಂತಹ ಎಲ್ಲರಿಗೂ ಕೂಡ ತಿಳಿದಂತಹ ವಿಷಯ. ಹಾಗಿರುವಾಗ ಅವರು ಈ ದೇವಸ್ಥಾನಕ್ಕೂ ಟ್ರಸ್ಟ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ದೇವಸ್ಥಾನದಿಂದ ಟ್ರಸ್ಟ್ ಯಾವುದೇ ರೀತಿಯ ಉಪಯೋಗ ಪಡೆದಿಲ್ಲ ಹೇಳುವಂತಹ ಮಂತ್ರಾಲೋಚನೆ ಏನಿದೆ ಇದು ಇಡೀ ನಮ್ಮ ಈ ಊರನ್ನು, ಇಡೀ ದೇಶವನ್ನು ಕೂಡ ನಾಶ ಮಾಡುವಂತಹ ಒಂದು ಕೆಟ್ಟ ಮಂತ್ರಾಲೋಚನೆ ಅಂತ ಹೇಳ್ಬೋದು. ಇಂತಹ ಮಂತ್ರಾಲೋಚನೆಗೆ ನೈಜ ಭಕ್ತರು ಯಾವುದೇ ರೀತಿಯಾದಂತಹ ಬೆಂಬಲವನ್ನು ಕೊಡಬಾರದು. ಇದರ ವಿರುದ್ಧ ಏನು ಹೋರಾಟ ಮಾಡಿ ಈ ಜಾಗ ದೇವಸ್ಥಾನಕ್ಕೆ ಸೇರಬೇಕು ಅನ್ನುವಂಥ ಹೋರಾಟ ಏನಿದೆ ಅದಕ್ಕೆ ನೈಜ ಭಕ್ತರೆಲ್ಲರೂ ಕೂಡ ಅವಶ್ಯವಾಗಿ ಬೆಂಬಲವನ್ನ ಸೂಚಿಸಲೇಬೇಕಾಗಿರುವಂಥದ್ದು. ಮತ್ತು ಈ ಟ್ರಸ್ಟ್ನವರು ಮಾಡುತ್ತಿರುವಂತಹ ಕಾರ್ಯಚಟುವಟಿಕೆಗಳು ಕೇವಲ ಒಂದು ತಮ್ಮ ಪ್ರತಿಷ್ಠೆಯನ್ನು ಮೆರೆಯುವುದಕ್ಕೆ ಮಾತ್ರ ಎನ್ನುವುದಕ್ಕೆ ಉದಾಹರಣೆ ಇಲ್ಲಿ ಈ ಇಲ್ಲೇ ಬೆಳೆಯುತ್ತಿರುವಂತಹ ಹುಲ್ಲನ್ನ ಯಾವುದೋ ದೂರಕ್ಕೆ ಸಾಗಿಸುತ್ತಿರುವುದು, ದೂರದ ಗೋಶಾಲೆಗೆ ಸಾಗಿಸುತ್ತಿರುವುದೇ ಅತ್ಯಂತ ಪ್ರಮುಖವಾದಂಥ ಉದಾಹರಣೆಯಾಗಿದೆ. ಯಾಕೆಂತಂದ್ರೆ ಇಲ್ಲೇ ಪಕ್ಕದಲ್ಲಿ ಸೌತಡ್ಕ ದೇವಸ್ಥಾನದಿಂದ ಖರ್ಚು ಹಾಕಿ ನಡೆಸುವಂತಹ ಗೋಶಾಲೆ ಇದೆ. ಅದರ ಪಕ್ಕದಲ್ಲಿ ಬೆಳೆಯುವಂತಹ ಹುಲ್ಲನ್ನ ದೇವಸ್ಥಾನದಿಂದ ಜನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ಬೇರೆ ಕಡೆ ಕೊಡ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಆ ಟ್ರಸ್ಟಿನಿಂದಲೇ ತುಂಬಾ ಅಂಗಡಿಗಳಿಂದ ಹಲವಾರು ಹಣ ಸಂಗ್ರಹ ಮಾಡ್ತಾ ಇದ್ದಾರೆ, ತುಂಬಾ ದೊಡ್ಡ ಮೊತ್ತವನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಆ ಮೊತ್ತದಿಂದಲೇ ಒಂದೆರಡು ಜನರನ್ನ ನೇಮಿಸಿ ಆ ಹುಲ್ಲನ್ನ ಈ ದೇವಸ್ಥಾನದ ಗೋವುಗಳಿಗೆ ಕೊಡುವಂತ ವ್ಯವಸ್ಥೆ ಮಾಡಬಹುದಿತ್ತು. ಇದರಲ್ಲೇ ನಾವು ಅರ್ಥ ಮಾಡಿಕೊಳ್ಬೇಕು, ನೈಜ ಭಕ್ತರು ಇವರಿಗೆ ಗೋ ಸೇವೆ ಮಾಡುವಂಥದ್ದಿರ್ಬೋದು, ಸಮಾಜ ಸೇವೆ ಮಾಡುವಂಥ ಉದ್ದೇಶ ಖಂಡಿತ ಇಲ್ಲ. ಸಮಾಜದಲ್ಲಿ ತಮ್ಮ ಒಂದು ಪ್ರತಿಷ್ಠೆಯನ್ನು ಮೆರಿಬೇಕನ್ನುವಂಥ ಉದ್ದೇಶ ಮಾತ್ರ ಇದೆ ಅನ್ನುವಂಥದ್ದನ್ನು ಕಾಣಬಹುದು. ಹಾಗಾಗಿ ಈ ಟ್ರಸ್ಟಿನ ಜಾಗ ಏನಿದೆಯೋ ಅದು ದೇವಸ್ಥಾನಕ್ಕೆ ಮಂಜೂರಾಗಬೇಕು. ಅದಕ್ಕಾಗಿ ನೈಜ ಭಕ್ತರೆಲ್ಲರೂ ಕೂಡ ಅವಶ್ಯವಾಗಿ ಹೋರಾಟ.